ಯಾದಗಿರಿಯಲ್ಲಿ ವಸತಿ ಮನೆಗಾಗಿ ರಾಜ್ಯ ಹೆದ್ದಾರಿ ತಡೆದು ಹೋರಾಟ ನಡೆಸಲಾಗಿದೆ. ರೈತ ಸಂಘದ ಬೆಂಬಲದೊಂದಿಗೆ ಗ್ರಾಮಸ್ಥರು ಹೋರಾಟ ನಡೆಸಿದ್ದಾರೆ. ಟಿ.ವಡಗೇರಾ ಗ್ರಾಮಸ್ಥರು ಹೋರಾಟ ಮಾಡಿದ್ದು, ಗುರುಣಸಗಿ ಕ್ರಾಸ್ ಸಮೀಪದ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಲಾಗಿದೆ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಟಿ.ವಡಗೇರಾ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. ವಡಗೇರಾ ಗ್ರಾಮದಲ್ಲಿ ವಸತಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರವಾಗಿದ್ದು, ನಿಜವಾದ ಬಡ ಫಲಾನುಭವಿಗಳಿಗೆ ಮನೆಗಳನ್ನು ಹಂಚಿಕೆ ಮಾಡುವಂತೆ ಪ್ರತಿಭಟನಾ ನಿರತರು ಆಗ್ರಹಿಸಿದ್ದಾರೆ. ರಸ್ತೆ ತಡೆದು ಪ್ರತಿಭಟನಾ ಹಿನ್ನೆಲೆ ಕೆಲ ಕಾಲ ವಾಹನಗಳ ಟ್ರಾಫಿಕ್ ಸಮಸ್ಯೆ ಆಗಿತ್ತು. ಊರಿಗೆ ತೆರಳಲು ವಾಹನ ಸವಾರರು ಸಂಕಷ್ಟ ಎದುರಿಸುವಂತಾಯಿತು.
ಗ್ರಾಮ ಪಂಚಾಯತಿಯಲ್ಲಿ 180 ಮನೆಗಳು ಬೋಕಸ್ ಬಿಲ್ಲು ಮಾಡಿಕೊಟ್ಟಿದ್ದಾರೆ. ಬಡವರು ಮನೆಗಳು ಕಟ್ಟಿದ್ರು ಬಿಲ್ಲು ಮಾಡ್ತಾ ಇಲ್ಲ, ದುಡ್ಡು ಕೊಟ್ಟವರಿಗೆ ಬಿಲ್ಲು ಮಾಡ್ತಾ ಇದ್ದಾರೆ. ಮತ್ತೆ ಒಬ್ಬರ ಮನೆ ಹೋಗಿ ಇನ್ನೊಬ್ರಿಗೆ ಹಾಕ್ತಾ ಇದ್ದಾರೆ ಸರ್. ಸೇಮ್ ಹೆಸರು ಇರ್ತಾವೆ ನೋಡು, ನನ್ನ ಹೆಸರು ದೇವೇಂದ್ರಪ್ಪ ಅಂತೇಳಿ ಇನ್ನೊಬ್ಬ ದೇವೇಂದ್ರಪ್ಪಗೆ ಮನೆಗಳನ್ನ ವರ್ಗಾವಣೆ ಮಾಡ್ತಾರೆ ದುಡ್ಡು ಕೊಟ್ಟರೆ. ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಇದು 15ನೇ ಹಣಕಾಸಲ್ಲಿ ಪ್ಲ್ಯಾನ್ ತಾವು ಮಾಡ್ಕೊತಾರೆ. ಸಾರ್ವಜನಿಕರ ಪ್ಲ್ಯಾನ್ ಯಾವುದೇ 2 ವರ್ಷದಿಂದ ಪ್ಲ್ಯಾನ್ಗಳು ಇರೋದಿಲ್ಲ. ರೈತರಿಗೆ ಭಾಳ ತೊಂದರೆ ಆಗಿದೆ ಸರ್. ಕೃಷಿ ಹೊಂಡ ಕ್ಷೇತ್ರ ಬೋಧ ಮಾಡ್ಕೊತಿದ್ರು ರೈತರು. ಈಗ ಜನಸಾಮಾನ್ಯರಿಗೂ ಉದ್ಯೋಗ ಖಾತ್ರಿ ಕೆಲಸ ಕೊಟ್ಟಿಲ್ಲ.
ಈಗ ಈ ಮನೆಗಳು ಏನಂತಾರೆ ಬಿಲ್ ಕೇಳಿದ್ರೆ?
ಮನೆಗಳು ಕೇಳಿದ್ರೆ ದುಡ್ಡು ಕೊಟ್ಟರೆ ಮಾಡ್ತಾರೆ ಸರ್, ಇಲ್ಲಾಂದ್ರೆ ಅಲ್ಲಿ ಅಲ್ಲಿ ನಿಂತವ ಇಲ್ಲಿ ನಿಂತವ ಏನೋ ಒಂದು ಇಶ್ಯೂ ಆಗಿದೆ ಅಂತ ಹೇಳಗೇಸಿಂದ ನಮ್ಗೆ ಇದೇ ಥರ ಚೋ ಬಡ್ಕೊಂಡು ಹೋಗ್ತಾ ಇದ್ದಾರೆ.
ಅಂದ್ರೆ ತಿರುಗಾಡ್ಸಕತ್ತಾರ ಮನುಷ್ಯ.
ತಿರುಗಾಡಿಸ್ತಾರೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ತಿರುಗಾಡ್ಬೇಕು. ರೈತರು ಗೊತ್ತಾಗೋದಲ್ಲ, ಕುಂಟ್ರಿದ್ದಾರೆ ಕುಂಟ್ರಿದ್ದಾರೆ, ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು ಸರ್ ಹೇಳಿ?
ಏನಂತ್ರಿ, ಏನಾಗ್ಬೇಕಂತ್ರಿ?
ಇದು ಬೇಗ ಅವ್ರನ್ನ ಅಮಾನತುಗೊಳಿಸ್ಬೇಕು. ಈಗ ಏನೇನು ಸಮಸ್ಯೆ ಅವೆಲ್ಲ clear.
Bureau report, SSV news, Yadgir.